ಮತ್ತು ಚಕ್ಕೆಯನ್ನು ತಂದು ಬಿಸಿಲಲ್ಲಿ ಒಣಗಿಸಿದ್ದೀನಿ. ಚಕ್ ನೋಡಿ ಫ್ರೆಂಡ್ಸ್, ಗರಂ ಮಸಾಲೆಗೆ ಇನ್ನೊಂದು ಮೇನಾಗಿ ಬಳಸುವಂಥದ್ದು, ನೀವು ಲವಂಗ ಮತ್ತು ದಾಲ್ಚಿನ್ನಿಯನ್ನು ಕನ್ಫ್ಯೂಸ್ ಮಾಡ್ಕೊಂಡಿದ್ದೀರಿ. ಅದು
ಕೂಗೊ ಕೋಳಿಗೆ ಬೇಕು ಖಾರ ಮಸಾಲ, ಅದಕ್ಕೆ ನಾನು ಮಾಡಿದೆ ಕಾಡಿಂದ ಗರಂ ಮಸಾಲ ಅನ್ನೋ ಟಾಪಿಕ್ ಮಾಡ್ತಾಯಿದ್ದೀನಿ ಗೈಸ್.
ನಮ್ಮೂರ ಕಾಡು ಅಷ್ಟೇ ಬಂಗಾರದ ಹಾಗೆ ಅಂತಲೇ ಹೇಳಿ ಅಡುಗೆ ಮಾಡಬೇಕು, ಊಟ ಮಾಡಿ ನೋಡಬೇಕು, ಸಖತ್ತಾಗಿರೋದು.
ಹೇಳ್ಬೋದು, ಹಾಯ್ ಫ್ರೆಂಡ್ಸ್, ನಮಸ್ಕಾರ. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಕೂಡ ಖುಷಿಯಾಗಿ ಚೆನ್ನಾಗಿ ಆರೋಗ್ಯವಾಗಿರ್ತೀರಾ ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಹಾಗೆ ಇವತ್ತಿನ ವ್ಲಾಗನ್ನು ಸ್ಟಾರ್ಟ್ ಮಾಡೋಣ, let's go. Okay friends, ಇವಾಗ ನಾಲ್ಕು ಗಂಟೆ ಆಯಿತು ಸಂಜೆ. ಮತ್ತು ಬೆಳಗ್ಗೆಯಿಂದ ವ್ಲಾಗನ್ನು ಸ್ಟಾರ್ಟ್ ಮಾಡಬೇಕು ಅಂದ್ಕೊಂಡೆ, ಹಾಗೆ ಅದು ಇದು ತಯಾರಿಗಳಾಗ್ತಾ ವ್ಲಾಗನ್ನು ಸ್ಟಾರ್ಟ್ ಮಾಡೋದಕ್ಕೇನು ಆಗಿಲ್ಲ ಆಯಿತು. ಹಾಗೆ ಕೆಲವೊಂದಿಷ್ಟು ಕ್ಲಿಪ್ಪಿಂಗ್ಸ್ ಎಲ್ಲ ತಗೊಂಡಿದ್ದೀನಿ. ಹಾಗೆ ಮತ್ತು ಮಧ್ಯಾಹ್ನ ಆಯಿತು ಇದ್ದಾಗೇ ಒಂದು ಫಂಕ್ಷನ್ ಮನೆದು ಕರಿಯೋಲ್ಲ ಇತ್ತು, ಹಾಗಾಗಿ ಅಲ್ಲಿಗೆ ಹೋಗಿ ಊಟ ಮಾಡ್ಕೊಂಡು ಬಂದ ನಂತರ ಒಂದು ನಿದ್ರೆಯನ್ನೆಲ್ಲ ಮುಗಿಸ್ಕೊಂಡು ಈಗ ನಾನು ಇವತ್ತಿನ ವಿಡಿಯೋವನ್ನು ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಮತ್ತು ಇವಾಗ ನಾನು ಏನು ಮಾತಾಡ್ತಾ ಇದ್ದೀನಲ್ಲ ನೋಡಿ, ಇದೇ ಬೇಕಾಗಿರೋದು ಇವತ್ತಿನ ವಿಡಿಯೋಗೆ ಫ್ರೆಂಡ್ಸ್. ಇವತ್ತಿನ ವಿಡಿಯೋ ಬಂದು ಏನು ಟಾಪಿಕ್ ಮೇಲೆ ಮಾಡ್ತಾಯಿದ್ದೀನಿ ಅಂತಂದರೆ ಗರಂ ಮಸಾಲ ಬಗ್ಗೆ ಮಾಡ್ತಾಯಿದ್ದೀನಿ ಗೈಸ್. ಹಾಗಾಗಿ ಇವತ್ತಿನ ವಿಡಿಯೋನ ಶುರು ಮಾಡೋಣ. ಕೂಗೊ ಕೋಳಿಗೆ ಬೇಕು ಖಾರ ಮಸಾಲ, ಅದಕ್ಕೆ ನಾನು ಮಾಡಿದೆ ಕಾಡಿಂದ ಗರಂ ಮಸಾಲ ಅನ್ನೋ ಟಾಪಿಕ್ ಮಾಡ್ತಾಯಿದ್ದೀನಿ ಗೈಸ್. ಹಾಗಿದ್ರೆ ಬನ್ನಿ ಇವತ್ತಿನ ವಿಡಿಯೋ ಹೇಗೆಲ್ಲ ಇರುತ್ತೆ ಅಂತ ನೋಡೋಣ. ಮತ್ತು ಇಷ್ಟವಾಗಿದ್ದರೆ ನೀವೆಲ್ಲರೂ ಕೂಡ ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ಗಳನ್ನ ನೋಡಿ, ಪ್ರತಿದಿನ ಹಾಕುವಂಥ ವೀಡಿಯೋಸ್ಗಳನ್ನ ನೋಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಸ್ಟಾರ್ಟ್ ಮಾಡೋಣ ಬನ್ನಿ ಗೈಸ್.
ಇವಾಗ ನೋಡಿ ನಾನು ಕಾಡಿಗೆ ಬಂದೆ, ಮತ್ತು ನಿಮಗೆ ಕಾಡಲ್ಲಿರುವಂಥ ಗರಂ ಮಸಾಲೆಗಳನ್ನೆಲ್ಲ ತೋರಿಸ್ಬೇಕು ನೋಡಿ, ಅದಕ್ಕೋಸ್ಕರ ಇವತ್ತಿನ ವಿಡಿಯೋ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಸುಮಾರಷ್ಟು ತಯಾರಾಗಿದೆ ಮನೆಯಲ್ಲಿ. ಹಾಗೆ ಲವಂಗದ ಎಲೆ ಮತ್ತು ಚಕ್ಕೆಯನ್ನು ತಯಾರಾಗಿಲ್ಲ, ಅದನ್ನೇ ತಗೊಂಡು ಹೋಗೋದಕ್ಕೆ ಬಂದೆ. ಇಲ್ಲಿ ಮನೆ ಹತ್ರನೇ ಒಂದು ಲವಂಗದ ಮರ ಉಂಟು, ಇದರಿಂದನೇ ಸ್ವಲ್ಪ ಚಕ್ಕೆಯನ್ನು ತೆಗೆಯುವ ಹೇಳಿ. ಮತ್ತು ಅಂತೇಳಿ ಮರದ ಚಕ್ಕೆನೆಲ್ಲ ಮರ ಸಾಯೋ ರೀತಿಯೆಲ್ಲ ತೆಗಿಬಾರ್ದು, ಅದಕ್ಕೆ ಒಂದು ನೀತಿ ನಿಯಮ ಅಂತ ಇರುತ್ತೆ. ಅಂದರೆ ಒಂದಿಷ್ಟು ಅಂದರೆ ಅರಣ್ಯ ಇಲಾಖೆಯವರೆಲ್ಲ ಹೇಳೋದೇನಂತಂದರೆ ಒಂದಿಷ್ಟು ಇಂಚಿನವರೆಗೂ ಮಾತ್ರ ತೆಗಿಬೇಕಂತ. ಅದು ಎರಡು ವರ್ಷಕ್ಕೊಂದ್ಸರಿ ಮೂರು ವರ್ಷಕ್ಕೊಂದ್ಸರಿ ಮಾತ್ರ ಚಕ್ಕೆಯನ್ನು ತೆಗೆದರೆ ಮರಕ್ಕೆ ಯಾವುದೇ ರೀತಿ ತೊಂದರೆ ಎಲ್ಲ ಆಗೋದಿಲ್ಲಂತೆ. ಇವಾಗ ನಾನು ಕೂಡ ಅದೇ ರೀತಿಯೇ ತೆಗೆಯೋದು. ಇದು ಲವಂಗದ ಮರ, ಹಾಗೆ ತೆಗೆಯೋದು. ಇಲ್ಲೇ ತೆಗಿತೀನಿ ನೋಡಿ. ಇಲ್ಲೇ ಸ್ವಲ್ಪ ಇದು ಮೇಲುಗಡೆ ಇರುವಂಥ ತೊಗಟೆ ಎಲ್ಲ ಕೆತ್ತದೆ. ಹಾಗೆ ಇವಾಗ ಈ ಕಲರ್ ಚಕ್ಕೆಯನ್ನು ತೆಗೆಯೋದು.
ಈಗ ನಮ್ಮದು ಗರಂ ಮಸಾಲೆ ಎಲ್ಲ ಹಾಕ್ಕೊಂಡು ಹೋಗೋದಕ್ಕೆ ಒಂದು ತಾಳೆ ಗರಿದು ಬುಟ್ಟಿ ಮಾಡೋದು. ಅದು ದೊಡ್ಡಾಗೋಯ್ತು. ಇದೆಂತ ಹಣದ ಕೊಟ್ಟೆನಾ? ಹಾಂ, ಹಣ ತೆಗೋಕೆ ಹಿಂಗೆ ಕೊಟ್ಟೆ ಮಾಡ್ತಾರೆ. ಅದೇ ನಮ್ಮ ಮನೆಯೇ ಇತ್ತಪ್ಪ ಇದೊಂದು. ಓ ನೋ ನೋ, ಇದು ನನ್ನಟ್ಟೆಲ್ಲ ಚಂದ ಅಲ್ಲ ಇಲ್ಲ. ನೋಡಿ, ನಮ್ಮ ಮನೆ ಹತ್ತಿರದ ಕಾಡಲ್ಲಿ ಮಾತ್ರ ಬಿಸಿಲು ಬಂದದೆ, ಇಷ್ಟೇ ಬಿಸಿಲು ಇರೋದು. ಅದು ದೊಡ್ಡ ಮರ ಆಗಿತ್ತು ನೋಡಿ, ತೆಗೆದಿಕ್ಕಾಗಲಿಲ್ಲ. ಈಗ ಚಿಕ್ಕ ಗಿಡದ್ದು ಸ್ವಲ್ಪ ಲವಂಗದ ಎಲೆಯನ್ನು ತಕೊಂಡು ಹೋಗೋದು.
ತಿರಿ ತಿರಿ
ಸಾಕಾ? ಹ್ಞೂ ಸಾಕು, ಸುಮಾರಾಯಿತು. ಇಲ್ಲ ಸ್ವಲ್ಪ ಅದೇ ಮನೆಯಲ್ಲಿ ಸಾಕು, ಬಿಟಕ್. ನೋಡಿ ಫ್ರೆಂಡ್ಸ್, ಲವಂಗದ ಎಲೆ ಮತ್ತು ಚಕ್ಕೆಯನ್ನು ತಂದು ಬಿಸಿಲಲ್ಲಿ ಒಣಗಿಸಿದ್ದೀನಿ. ಚಕ್ಕೆಯನ್ನು ಸ್ವಲ್ಪ ಎಂತ ಹೇಳಿ ಅದಕ್ಕೆ ತೊಗಟೆಲ್ಲ ಇರ್ತದೆ, ಅದನ್ನೆಲ್ಲ ಕಟ್ ಮಾಡಿ ಈ ಥರ ತುಂಡು ತುಂಡು ಮಾಡಿ ಒಣಗಿಸ್ಬೇಕು. ಮತ್ತು ಲವಂಗದ ಎಲೆಯನ್ನೆಲ್ಲ ನೀರಲ್ಲಿ ತೊಳೆದು ಒಣಗಿಸಿದ್ದೀನಿ. ಅಂದರೆ ಇದಕ್ಕೆ ಮಣ್ಣೆಲ್ಲನೂ ಇರ್ತದೆ ನೋಡಿ, ಹಾಗಾಗಿ. ನೋಡಿ ಫ್ರೆಂಡ್ಸ್, ಗರಂ ಮಸಾಲೆಗೆ ಇನ್ನೊಂದು ಮೇನಾಗಿ ಬಳಸುವಂಥದ್ದು ದಾಲ್ಚಿನ್ನಿ. ಅದೇ ಗಿಡದ ಹತ್ರ ಬಂದಿದ್ದೀನಿ. ದಾಲ್ಚಿನ್ನಿ ಬಂದು ನಮ್ಮ ಮನೇಲಿ ಇಲ್ಲ, ಹಾಗೆ ನಮ್ಮ ಇಲ್ಲಿ ಊರಲ್ಲಿ ಒಬ್ಬರ ಮನೇಲಿ ಇದೆ, ಅವ್ರ ಮನೆಗೆ ಬಂದಿದ್ದು ನೋಡಿ. ಈ ಥರ ಜಾಯಿಕಾಯಿಯ ಮೊಗ್ಗಾಗೋದು ನೋಡಿ. ನೀವು ಲವಂಗ ಮತ್ತು ದಾಲ್ಚಿನ್ನಿಯನ್ನು ಕನ್ಫ್ಯೂಸ್ ಮಾಡ್ಕೊಂಡಿದ್ದೀರಿ, ಅದನ್ನು ಕೂಡ ಇವತ್ತಿನ ವಿಡಿಯೋದಲ್ಲಿ ಕ್ಲಿಯರ್ ಮಾಡ್ತಾಯಿದ್ದೀನಿ ಆಯಿತಾ. ದಾಲ್ಚಿನ್ನಿಯ ಮೊಗ್ಗು ಈ ಥರ ಆಗೋದು, ಹಾಗೆ ದಾಲ್ಚಿನ್ನಿಯ ಮರ ಈ ಥರ ಆಗೋದು, ಲವಂಗದ ಮರನೇ ಬೇರೆ ರೀತಿ ಆಗೋದು. ಹಾಗೆ ಇದು ನೋಡಿ ದಾಲ್ಚಿನ್ನಿ ಮರ. ಹಾಗೆ ನಾವು ಸ್ವಲ್ಪ ತಗೊಳ್ವಲ್ಲ, ಮೊಗ್ಗಿನ ಸಮೇತ ಆಗಿದೆ ನೋಡಿ ಜಾಸ್ತಿ.
ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಗರಂ ಮಸಾಲೆಗಳನ್ನ ತೋರಿಸ್ತಾನೆ, ಹಾಗೆ ಒಂದು ಡೌಟನ್ನು ಕ್ಲಿಯರ್ ಮಾಡ್ತಾ ಇದ್ದೀನಿ. ನಿಮಗೆ ದಾಲ್ಚಿನ್ನಿ ಮತ್ತು ಲವಂಗ ಲವಂಗವನ್ನು ಕೆಲವೊಬ್ಬರು ಕನ್ಫ್ಯೂಸ್ ಮಾಡ್ಕೊಂಡು ಬಿಟ್ಟಿದ್ರು. ನನಗೇನೆ ಕನ್ಫ್ಯೂಸ್ ಮಾಡ್ತಾಯಿದ್ರು ಇನ್ನೂ ಕೂಡ, ಲವಂಗ ಅಲ್ಲ this is ದಾಲ್ಚಿನ್ನಿ ಅಂತಂದ್ಬಿಟ್ಟು. ಇದು ಬಂದು ದಾಲ್ಚಿನ್ನಿ ಎಲೆ, ದಾಲ್ಚಿನ್ನಿ ಎಲೆ ಈ ಥರ ಆಗ್ತದೆ ನೋಡಿ. ಮತ್ತು ದಾಲ್ಚಿನ್ನಿ ಚಕ್ಕೆ ಹೀಗಿರೋದು ನೋಡಿದ್ರ, ದಾಲ್ಚಿನ್ನಿ ಚಕ್ಕೆ ಹೀಗಿರೋದು, ಆಮೇಲೆ ದಾಲ್ಚಿನ್ನಿ ಹಿಂಗೆ ಬರೋದು ನೋಡಿ. ಹಾಗೆ ಎಲ್ಲನೂ ಕೂಡ ನಾನು ಈಗ ಕ್ಲೀನ್ ಮಾಡಿ ತೊಳೆದು ಎಲ್ಲ ಬಿಸಿಲಲ್ಲಿ ಒಣಗಿಸಿದ್ದೀನಿ. ಮತ್ತು ಇದು ಬಂದು ಲವಂಗದ ಎಲೆ, ಆವಾಗ ತೋರಿಸಿದ್ನಲ್ಲ ನಾನು ಹಸಿ ಇರುವಂಥದ್ದು, ಈಗ ಬಿಸಿಲಲ್ಲಿ ಒಣಗ್ತಾ ಬಂತು ನೋಡಿ. ಇದು ಲವಂಗದ ಎಲೆ ಮತ್ತು ಇದು ಲವಂಗದ ಚಕ್ಕೆ. ಆಮೇಲೆ ಲವಂಗವನ್ನು ತೋರಿಸ್ತೀನಿ ಇನ್ನೊಮ್ಮೆ ನಿಮಗೆ, ಆಯಿತಾ. ಮತ್ತು ನೋಡಿ, ಇದು ಲವಂಗದ ಚಕ್ಕೆ, ಇದು ಲವಂಗದ ಎಲೆ, ಇದು ದಾಲ್ಚಿನ್ನಿ ಎಲೆ ಬಂದು ಹೇಗೆ ಫ್ರೆಂಡ್ಸ್, ಇದು ಲವಂಗ ಮತ್ತು ದಾಲ್ಚಿನ್ನಿ ಒಂದೇ ಆಗ್ತದಲ್ವ? ಎಷ್ಟು ಡಿಫ್ರೆನ್ಸ್ ಇದೆ ಇದರಲ್ಲಿ. ಪರಿಮಳ ಆಗಲಿ ಮತ್ತು ಇದು ಕಾಯಿ ಆಗಲಿ ಎಲ್ಲನೂ ಕೂಡ ಬೇರೆ ಬೇರೆ ಥರನೇ ಇರೋದು. ಇದು ಎರಡೂ ಕೂಡ ಒಂದೇ ಅಲ್ಲ, ಅದು ಬೇರೆ ಇದನ್ನೇ ಬೇರೆ. ನೋಡಿದ್ರ ಗೈಸ್, ಇವಾಗಲಾದ್ರು ನಿಮ್ಮ ಡೌಟ್ ಕ್ಲಿಯರ್ ಆಗಿರ್ಬೋದು ಅಂದ್ಕೊತೀನಿ. ಮೂರು ಫ್ರೆಂಡ್ಸ್ ಕಾಡಿಂದ ತುಂಬಿರುವಂಥದ್ದು, ನಮ್ಮೂರು ಕಾಡಲ್ಲಿರುವಂಥ ಔಷಧಿ ಸಸ್ಯಗಳಾಗಿರ್ಬೋದು, ಗರಂ ಮಸಾಲ ವಸ್ತುಗಳು, ಹೀಗೆ ತುಂಬ ಇದ್ದಾವೆ. ಕಾಡು ಅಂದಮೇಲೆ ಪ್ರತಿಯೊಂದು ಇದ್ದೇ ಇರ್ತವೆ, ಪ್ರಾಣಿ ಪಕ್ಷಿಗಳಾಗಿರ್ಬೋದು, ಹೀಗೆ ತುಂಬ ವೈವಿಧ್ಯತೆಯಿಂದ ಇರುತ್ತೆ ಫ್ರೆಂಡ್ಸ್. ನಮ್ಮೂರು ಕಾಡು ಅಷ್ಟೇ ಬಂಗಾರದ ಹಾಗೆ ಅಂತಲೇ ಹೇಳ್ಬೋದು. ನಮ್ಮೂರು ಕಾಡಲ್ಲಿ ಗರಂ ಮಸಾಲೆಗಳನ್ನಾಗಲಿ ಮತ್ತು ಔಷಧೀಯ ಸಸ್ಯಗಳು ಸಿಗದೇ ಇರುವಂಥದ್ದಿಲ್ಲ. ಹಾಗಾಗಿ ಅದನ್ನು ನಾವು ದುರುಪಯೋಗ ಪಡಿಸ್ಕೊಳ್ದೇ ಒಂದು ಉಪಯೋಗವನ್ನು ಪಡಿಸ್ಕೊಳ್ಳೋದು ನಮ್ಮ ಕೈಯಲ್ಲಿ ಇರುತ್ತೆ ಫ್ರೆಂಡ್ಸ್. ಹಾಗಾಗಿ ಕಾಡಿನ ನಾಶವನ್ನು ಮಾಡೋದಾಗಿರ್ಬೋದು, ಈ ಥರದ್ದನ್ನೆಲ್ಲ ಮಾಡೋದಕ್ಕೆ ಹೋಗಬಾರ್ದು. ಹಾಗೆ ಕಾಡು ನಮಗೆ ಅತಿ ದೊಡ್ಡ ಉಸಿರು ಫ್ರೆಂಡ್ಸ್. ಹಾಗಾಗಿ ಕಾಡಿಂದ ಸಿಗುವಂಥ ಅತ್ಯಮೂಲ್ಯ ಉತ್ಪನ್ನಗಳನ್ನು ನಾವು ಒಳ್ಳೆ ರೀತಿಯಲ್ಲಿ ಸದುಪಯೋಗ ಪಡಿಸ್ಕೋಬೇಕು. ಅದರ ನಿಟ್ಟಿನಲ್ಲಿ ನಾನಿವತ್ತು ಒಂದು ಟಾಪಿಕನ್ನು ಮಾಡ್ತಾಯಿದ್ದೆ ಫ್ರೆಂಡ್ಸ್. ನಮ್ಮೂರಲ್ಲಿ ಸಿಗುವಂಥ ಗರಂ ಮಸಾಲ ವಸ್ತುಗಳನ್ನ ನಿಮಗೆ ಒಂದು ಸಾರಿ ಪರಿಚಯಿಸಿದ್ದೀನಿ. ಹಾಗೆ ಇದು ಎರಡನೇ ಬಾರಿ ಅಂತ ಅಂದ್ಕೊತಾ ಇದ್ದೀನಿ ಪರಿಚಯಿಸ್ತಾ ಇರೋದು ಫ್ರೆಂಡ್ಸ್. ಆ ವಿಡಿಯೋಗಿಂತಲೂ ಈ ವಿಡಿಯೋ ಸ್ವಲ್ಪ ಚೇಂಜ್ ಇದೆ. ಇದರಲ್ಲಿ ನಾನು ಒಂದಿಷ್ಟು ನಿಮ್ಮ ಡೌಟ್ಗಳನ್ನ ಕೂಡ ಕ್ಲಿಯರ್ ಮಾಡ್ತಾ ಇದ್ದೀನಿ. ಹಾಗಾಗಿ ನಮ್ಮೂರ ಕಾಡಲ್ಲಿ ಏನೇನು ಗರಂ ಮಸಾಲ ಸಿಗುತ್ತೆ ಅಂತ ಇವತ್ತಿನ ವಿಡಿಯೋದಲ್ಲಿ ನೋಡೋಣ ಬನ್ನಿ. ಎಲ್ಲನೂ ಕೂಡ ಬೆಳಗ್ಗಿಂದ ತಯಾರಿ ಮಾಡಿ ನಾನು ಒಟ್ಟು ಮಾಡ್ಕೊಂಡಿದ್ದೀನಿ. ಹಾಗಾಗಿ ಏನೇನು ಒಟ್ಟು ಮಾಡ್ಕೊಂಡಿದ್ದೀನಿ, ಅದು ಯಾವ್ಯಾವ ರೀತಿ ಇದೆ ಅನ್ನೋದನ್ನು ನೋಡೋಣ ಬನ್ನಿ ಫ್ರೆಂಡ್ಸ್. ನಾನು ಹೋದ ವರ್ಷ ಎಲ್ಲ ಇಷ್ಟು ದಿನ ಒಳಗೆ ಗರಂ ಮಸಾಲೆ ಎಲ್ಲ ತಯಾರು ಮಾಡಿಬಿಟ್ಟಿದ್ದೆ. ಈ ವರ್ಷ ನೋಡಿ ಮಾರ್ಚ್ ತಿಂಗಳ ಹತ್ರ ಬಂತು, ಇನ್ನೂ ಗರಂ ಮಸಾಲೆ ತಯಾರು ಮಾಡಿಲ್ಲ. ಮತ್ತು ಕಾಡಲ್ಲೆಲ್ಲ ಕಾಳು ಮೆಣಸೆಲ್ಲನೂ ಸಿಗಲಿ, ಎಲ್ಲನೂ ಒಟ್ಟಿಗೆ ಮಾಡೋದಕ್ಕಾಯಿತು ಅಂತ. ಹಾಗಾಗಿ ರಾಮಪತ್ರೆ ಅದು ಇದೆಲ್ಲನೂ ಸುಮಾರಷ್ಟು ಒಟ್ಟು ಮಾಡಿಟ್ಟಿದ್ದೀನಿ. ಇನ್ನು ಕಾಳು ಮೆಣಸೆಲ್ಲ ಕೊಯ್ಬೇಕು. ಕಾಡಲ್ಲಿದ್ದು ಆಯಿತು, ತೋಟದಲ್ಲಿದ್ದದ್ದೆಲ್ಲ, ಕಾಡಲ್ಲಿದ್ದಂಥ ಕಾಳು ಮೆಣಸು ಹೀಗೆ ಎಲ್ಲನೂ ಒಟ್ಟು ಮಾಡಿ ನಿಮಗೆ ಗರಂ ಮಸಾಲ ವಿಡಿಯೋ ಮಾಡಿ ತೋರಿಸ್ಬೇಕು ನೋಡಿ. ಹಾಗಾಗಿ ಗೈಸ್ ಸ್ವಲ್ಪ ಎಲ್ಲನೂ ಎಂತ ಹೇಳಿ ಕಾಯ್ತಾ ಕಾಯ್ತಾ ಇದ್ದೀನಿ. ಹಾಗೆ ಒಂದು ಸ್ವಲ್ಪ ದಿವಸದ ಹಿಂದೆ ಆಯಿತಾ, ಇದು ಒಂದು ದೊಡ್ಡ ಮರಕ್ಕೆ ಕಾಳು ಮೆಣಸು ತುಂಬ ಆಗಿತ್ತು. ಕಾಡು ಕಾಳು ಮೆಣಸು ಆಯಿತು. ನಾನು ನನ್ನ ವಿಡಿಯೋಗೆ ಗರಂ ಮಸಾಲೆ ಎಲ್ಲ ಮಾಡ್ತೇನೆ ನೋಡಿ. ಅವಾಗೆಲ್ಲ ಕಾಡಿಂದನೇ ಎಲ್ಲ ವಸ್ತುಗಳನ್ನೆಲ್ಲ ಉಪಯೋಗಿಸಿ ಗರಂ ಮಸಾಲೆ ತಯಾರು ಮಾಡೋದಾಗಿತ್ತಾ. ರಾಮಪತ್ರೆ ಕೊಯ್ಯೋ ಟೈಮಲ್ಲಿ ನೋಡಿದ್ದೆ, ಈ ಮರಕ್ಕಂತೂ ತುಂಬ ಕಾಳು ಮೆಣಸಾಗಿತ್ತಾ. ಹಾಗೆ ತೆಗೆಯುವ ಅಂತ ಇದ್ದೀನಿ, ಆದರೆ ಬೆಳೆದಿಲ್ಲಾಗಿತ್ತು. ಅವತ್ತು ನಾನು ನೋಡುವಾಗ ಬೆಳೆದಿಲ್ಲಾಗಿತ್ತು. ಅದಾದ ನಂತರ ಸ್ವಲ್ಪ ದಿನದ ನಂತರ ಬಂದು ನೋಡಿದೆ, ಸುಮಾರಷ್ಟು ಬೆಳೆದಿತ್ತು ಗೈಸ್. ಹಾಗೆ ಇವತ್ತು ಬಂದು ನೋಡ್ತಾ ಇದ್ದೀನಿ, ಎಲ್ಲ ಕಾಳು ಮೆಣಸು ಉದುರೋಗ್ಬಿಟ್ಟಿದೆ, ಒಂದೊಂದು ಕೂಡ ಮರದಲ್ಲಿ ಇಲ್ಲ. ಹಾಗೆ ಇಲ್ಲಿ ನೋಡಿ ನೆಲದಲ್ಲೆಲ್ಲ ದರ್ಕನ್ನೆಲ್ಲ ತೆಗೆದು ತೆಗೆದು ಇಷ್ಟು ಕಾಳು ಮೆಣಸನ್ನು ಒಟ್ಟು ಮಾಡಿದೆ ನೋಡಿದ್ರೆ ಇಷ್ಟೇ ಸಿಕ್ಕಿದ್ದು ಗೈಸ್. ಮತ್ತೆಲ್ಲನೂ ಪಕ್ಷಿ ತಿನ್ಕೊಂಡು ಹೋಗಿದೆ. ಹಾಗೆ ಎಲ್ಲನೂ ಅಂದರೆ ಮಣ್ಣಲ್ಲಿ ಬಿದ್ದು ಎಲ್ಲನೂ ಹಾಳಾಗಿ ಹೋಗ್ಬಿಟ್ಟಿದೆ. ಇನ್ನೊಂದು ವಾರದ ಮೊದಲೇ ಬಂದಿದ್ದರೆ ನನಗೆಲ್ಲ ಕಾಳು ಮೆಣಸು ಸಿಕ್ತಿತ್ತು ನೋಡಿ ಕಾಡಿಂದನೇ. ಇನ್ನು ತೋಟದಲ್ಲಿ ಬೇಕಾದಷ್ಟು ಇದೆ ಬಿಡಿ, ಆದರೆ ಕಾಡಿಂದ ಸಿಗೋದು ತುಂಬ ಪ್ಯೂರ್ ನೋಡಿ. ಹಾಗಾಗಿ ಗೈಸ್ ನೋಡಿ ತುಂಬ ಬೇಜಾರಾಯಿತು. ಅಂದರೆ ಸಮಯ ಅನ್ನೋದು ಎಷ್ಟು ಮುಖ್ಯ ಅನ್ನೋದು ಇದರಲ್ಲೇ ಗೊತ್ತಾಗುತ್ತೆ ನೋಡಿ. ಒಂದೇ ಒಂದು ದಿನದ ಕೂಡ ಅಷ್ಟು ಮುಖ್ಯ ಆಗುತ್ತೆ. ಹಾಗೆ ಗೈಸ್ ಏನಂತಂದರೆ ಎಂತ ಹೇಳಿ ಹೆಂಗೆ ಹೇಳೋದಂತಂದರೆ, ನಾವು ಯಾವುದೇ ರೀತಿಯಾಗಿ ಅಂದರೆ ನಮ್ಮ ಎಂತೇಳಿ ಬೇಜವಾಬ್ದಾರಿತನ ಇದಕ್ಕೆಲ್ಲ ಕಾರಣ ಆಗುತ್ತೆ ಅಂತ ಅಂದ್ಕೊತೀನಿ ನೋಡಿ. ಈ ಥರ ಎಲ್ಲ ಗೊತ್ತಾಗುತ್ತೆ ಗೈಸ್. ಹಾಗೆ ನೋಡಿ ತುಂಬ ಬೇಜಾರಾಯಿತು. ಎಷ್ಟು ಚೆನ್ನಾಗಿರುವಂಥ ಕಾಳು ಮೆಣಸಿತ್ತು ಗೊತ್ತಾ, ಹಾಗೆ ಎಲ್ಲನೂ ಹೋಯಿತು ನೋಡಿ ಫ್ರೆಂಡ್ಸ್. ಇದ್ದಿದ್ದು ಇಷ್ಟೇ ಇವಾಗ.
ಇವಾಗ ಫ್ರೆಂಡ್ಸ್ ನಿಮ್ಮ ಮುಂದೆ ಏನು ಕಾಣಿಸ್ತಾ ಇದೆ ನೋಡಿ ಗರಂ ಮಸಾಲೆಗಳು, ಇದೆಲ್ಲನೂ ಕೂಡ ನಾನು ನಮ್ಮೂರಿಂದ ತಯಾರು ಮಾಡಿರುವಂಥದ್ದು. ಹಾಗೆ ಬನ್ನಿ ನೋಡೋಣ ನಮ್ಮ ಭಾರತದಲ್ಲಿರುವಂಥ ಅತಿ ಅಮೂಲ್ಯವಾದ ಗರಂ ಮಸಾಲ ವಸ್ತುಗಳನ್ನು ಯಾವ್ಯಾವುದಿದೆ ಮತ್ತು ಅದು ಹೇಗೆಲ್ಲ ಇದೆ ಅಂತ.
ನೋಡಿ ಫ್ರೆಂಡ್ಸ್, ಇಷ್ಟೊಂದು ಗರಂ ಮಸಾಲೆಗಳು ಉಂಟು ನನ್ನ ಹತ್ರ. ಹಾಗೆ ಒಂದೊಂದಾಗಿ ನೋಡ್ತಾ ಹೋಗೋಣ ಏನೇನಿದೆ ಅಂತ. ಮತ್ತು ಇವೆಲ್ಲನೂ ಕೂಡ ತಯಾರು ಮಾಡಿರುವಂಥ ಕ್ಲಿಪ್ಪಿಂಗನ್ನು ನಾನು ತೆಗೆದಿಟ್ಕೊಂಡಿದ್ದೀನಿ, ಅದನ್ನು ಕೂಡ ಇದ್ರ ಒಟ್ಟಿಗೆ ಪ್ಲೇ ಮಾಡ್ತಾ ಹೋಗ್ತಾ ಇದ್ದೀನಿ. ಹಾಗೆ ಸ್ಕ್ರೀನಲ್ಲಿ ಬರ್ತಾ ಇರುತ್ತೆ, ನೀವು ಕೂಡ ನೋಡ್ತಾ ಹೋಗ್ತೀರಾ. ಇಲ್ಲಿ ನಾನು ಮೊದಲನೇ ಬಟ್ಟಲಲ್ಲಿ ತೋರಿಸ್ತಾ ಇರುವಂಥದ್ದು ಏನು ಅಂದರೆ ಇದು ದಾಲ್ಚಿನ್ನಿ. ಇದು ದಾಲ್ಚಿನ್ನಿಯ ಎಲೆಗಳು ಈ ಥರ ಉಂಟು ನೋಡಿ. ಮತ್ತು ದಾಲ್ಚಿನ್ನಿಯನ್ನು ಮತ್ತು ಲವಂಗವನ್ನು ಕೆಲವೊಬ್ಬರು ಕನ್ಫ್ಯೂಸ್ ಮಾಡ್ಕೊಂಡಿದ್ದೀನಿ ನೋಡಿ, ಅದನ್ನು ಕೂಡ ಈ ವಿಡಿಯೋದೆಲ್ಲ ಕ್ಲಿಯರ್ ಮಾಡಿದ್ದೀನಿ ನಿಮಗೆ. ಇದು ಬಂದು ದಾಲ್ಚಿನ್ನಿಯ ಎಲೆ, ಇದು ಚಕ್ಕೆ ಮತ್ತು ಇದು ಬಂದು ದಾಲ್ಚಿನ್ನಿಯ ಮೊಗ್ಗು ನೋಡಿ, ಈ ಥರ ಇರುತ್ತೆ. ಇದು ಇನ್ನೂ ಒಂದು ಚೆನ್ನಾಗಿ ಬಿಸಿಲಲ್ಲಿ ಒಣಗಿಸ್ಬೇಕು. ಇದು ಒಂದು ಬಿಸಿಲಲ್ಲಿ ಮಾತ್ರ ಒಣಗಿಸಾದ ನಂತರ ಈ ಥರ ಆಗಿರೋದು, ಇನ್ನೂ ಚೆನ್ನಾಗಿ ಒಣಗಬೇಕು ಇದು. ಹಾಗೆ ಅದಾದಮೇಲೆ ಇವಾಗ ನೀವು ನೋಡೋದು ಇದು ಬಂದು ಲವಂಗ. ಇದು ಬಂದು ಲವಂಗದ ಎಲೆ. ಲವಂಗದ ಎಲೆ ಬಂದು ಈ ಥರ ಉದ್ದ ಇರೋದು, ದಾಲ್ಚಿನ್ನಿ ಎಲೆ ಚಿಕ್ಕ ಇರ್ತದೆ ನೋಡಿ, ಇಷ್ಟೇ ಆಗೋದು. ಮತ್ತು ಮೊಗ್ಗು ಕೂಡ ಚೇಂಜ್ ಇರುತ್ತೆ ದಾಲ್ಚಿನ್ನಿದು ಮತ್ತು ಲವಂಗದ್ದು ಕೂಡ. ಇದು ಬಂದು ಲವಂಗದ ಎಲೆ, ಹಾಗೆ ಇದು ಬಂದು ಲವಂಗ. ಲವಂಗದ್ದು ಗೊತ್ತೇ ಇರುತ್ತೆ ನೋಡಿ, ಮೊಗ್ಗು ಬಂದು ಈ ಥರ ಆಗಿರುತ್ತೆ. ಲವಂಗ ಸ್ವಲ್ಪ ಕಡಿಮೆ ಇದೆ ನನ್ನ ಹತ್ರ, ಹಾಗೆ ನೋಡಿ ಕಾಣಿಸ್ತೈತೆ ಅಲ್ವಾ ನಿಮಗೆ ವಿಡಿಯೋದಲ್ಲಿ. ಲವಂಗ ಗೊತ್ತೇ ಇರುತ್ತೆ ನೋಡಿ, ತುಂಬ ಔಷಧಿ ಇರುವಂಥದ್ದು ಲವಂಗ. ಹಾಗೆ ಗರಂ ಮಸಾಲದಲ್ಲೂ ಕೂಡ ನಾವು ವಿಶೇಷವಾಗಿ ಬಳಸ್ತೀವಿ ಲವಂಗವನ್ನು. ಸಿಹಿಗಳಲ್ಲಿ ಅಂದರೆ ಲಾಡು, ಪಾಯಸ, ಹೀಗೆ ಸಿಹಿ ಅಡುಗೆಗಳನ್ನು ಮಾಡುವಾಗಲೂ ಕೂಡ ಬಳಸ್ತೀವಿ. ಅದಾದ ನಂತರ ಇದು ಬಂದು ಲವಂಗದ ಚಕ್ಕೆ. ಇದೆಲ್ಲನೂ ಕೂಡ ಇನ್ನೂ ಚೆನ್ನಾಗಿ ಬಿಸಿಲಲ್ಲಿ ಒಣಗಬೇಕು. ಒಣಗಿಸ್ತಾ ಇದ್ದ ಹಾಗೆ ಚಕ್ಕೆಯ ಬಣ್ಣ ಕೂಡ ಕೆಂಪಾಗ್ತಾ ಹೋಗ್ತದೆ, ಮತ್ತು ಫ್ಲೇವರ್ ಕೂಡ ಜಾಸ್ತಿ ಆಗ್ತಾ ಹೋಗ್ತದೆ ಗರಂ ಮಸಾಲದು. ಹಾಗೆ ಫ್ರೆಂಡ್ಸ್, ಇದಿಷ್ಟು ದಾಲ್ಚಿನ್ನಿ ಮತ್ತು ಲವಂಗದ್ದಾದರೆ ಅದನ್ನು ಬಿಟ್ಟು ಇನ್ನೂ ಒಂದಿಷ್ಟು ಗರಂ ಮಸಾಲೆ ವಸ್ತುಗಳು ನಮಗೆ ಸಿಗುತ್ತೆ. ಹಾಗೆಯೇ ಇದು ಬಂದು ಕಾಳು ಮೆಣಸು. ಇದು ನಾನು ಬಿಳಿ ಕಾಳು ಮೆಣಸನ್ನು ಮಾಡಿದ್ದೀನಿ, ಸಿಪ್ಪೆಯನ್ನು ತೆಗೆದು. ಇದೆಲ್ಲವನ್ನು ಕೂಡ ಈ ಬಿಳಿ ಕಾಳು ಮೆಣಸನ್ನು ಹೇಗೆ ಮಾಡೋದು ಅಂತಲೂ ಕೂಡ ವಿಡಿಯೋದಲ್ಲಿ ಹಾಕಿದ್ದೆ ನಾನು. ಮತ್ತು ಇದರಲ್ಲಿ ಕೆಲವೊಂದಿಷ್ಟು ಕಾಡಿಂದ ತಂದಿರುವಂಥ ಕಾಳು ಮೆಣಸು ಕೂಡ ಇದೆ. ನಮ್ಮೂರ ಕಾಡಲ್ಲೂ ಕೂಡ ಕಾಳು ಮೆಣಸು ಸಿಗುತ್ತೆ. ಅದು ಯಾವುದೇ ರೀತಿಗೆ ಮನುಷ್ಯರು ನೆಟ್ಟಿದ್ದು ಅಲ್ಲ ಫ್ರೆಂಡ್ಸ್, ತಾನಾಗೆ ನೈಸರ್ಗಿಕವಾಗಿ ಒಂದಿಷ್ಟು ಕಾಳು ಮೆಣಸು ಕೂಡ ನಮಗೆ ಸಿಗುತ್ತೆ ಊರಲ್ಲಿ. ಅದನ್ನು ತೆಗೆದಿರೋದನ್ನು ಕೂಡ ನಿಮಗೆ ವಿಡಿಯೋದಲ್ಲಿ ಸೇರಿಸ್ತೀನಿ, ನನ್ನ ಹತ್ರ ಕ್ಲಿಪ್ಪಿಂಗ್ಸ್ ಉಂಟು. ಹಾಗೆ ಫ್ರೆಂಡ್ಸ್, ಕಾಳು ಮೆಣಸು ತುಂಬ ಔಷಧಿ ಇರುವಂಥದ್ದು ಮತ್ತು ಗರಂ ಮಸಾಲದಲ್ಲೂ ನಾವು ಬಳಸ್ತೀವಿ. ಅದಾದ ಮೇಲೆ ಇದು ಬಂದು ರಾಮಪತ್ರೆ. ರಾಮಪತ್ರೆ ಅಂತೂ ಚಿನ್ನದ ಬೆಲೆ ಇದ್ದ ಹಾಗೆ ಅಂತ ಹೇಳ್ಬೋದು. ತುಂಬ ಬೇಡಿಕೆ ಉಂಟು ಗರಂ ಮಸಾಲ ವಸ್ತುವಾಗಿ ರಾಮಪತ್ರೆಗೆ. ಹಾಗೆ ರಾಮಪತ್ರೆ ತೆಗೆದಿರುವಂಥದ್ದು ಅದು ಯಾವ ರೀತಿ ಇರುತ್ತೆ ಅಂತಲೂ ಕೂಡ ಕನ್ಫ್ಯೂಸ್ ಮಾಡಿ ತಿಳಿಸಿದ್ದೇನೆ ನಿಮಗೆ. ಮತ್ತು ಇನ್ನೊಂದು ಏನಂತಂದರೆ ಫ್ರೆಂಡ್ಸ್, ರಾಮಪತ್ರೆ ಮತ್ತು ಜಾಯ್ಕೆಯನ್ನು ಕೂಡ ಕೆಲವೊಬ್ಬರು ಕನ್ಫ್ಯೂಸ್ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಅದನ್ನು ಕೂಡ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೀನಿ ನೋಡಿ. ಇದು ಬಂದು ರಾಮಪತ್ರೆ ಇಷ್ಟು ಗಟ್ಟಿಯಾಗಿ ಮತ್ತು ಉದ್ದವಾಗಿ ಬಣ್ಣ ಈ ರೀತಿ ಇರುತ್ತೆ ರಾಮಪತ್ರೆ. ಇದು ಎಲ್ಲನೂ ತಯಾರಾದ ಮೇಲೆ, ಇದು ಹಸಿ ಇರುವಾಗಲೇ ಬೇರೆ ಥರ ಇರುತ್ತೆ, ಒಣಗಿದ ಮೇಲೇ ಬೇರೆ ಥರ ಆಗೋದು. ಇಲ್ಲಿ ಇವಾಗ ನೀವು ನೋಡ್ತಾ ಇದ್ರಿ ನೋಡಿ, ಇದು ಒಂದು ಮತ್ತು ಇದು ಒಂದು.
ಇವೆರಡು ಬಂದು ಜಾಯಿಕಾಯಿ, ಇದು ಜಾಯಿಕಾಯಿಯ ಹೂವು ಮತ್ತು ಇದು ಬಂದು ಜಾಯಿಕಾಯಿ. ನೋಡಿದ್ರಾ? ನಾವು ರಾಮಪತ್ರೆ ಬೀಜವನ್ನು ಗರಂ ಮಸಾಲದಲ್ಲಿ ಉಪಯೋಗಿಸೋದು ತುಂಬ ಕಡಿಮೆ. ಅದನ್ನು ಸಸಿ ಮಾಡೋದಕ್ಕೆ ಮಾತ್ರನೇ ಬಳಸೋದು. ರಾಮಪತ್ರೆ ಹೂವನ್ನು ಮಾತ್ರ ನಾವು ಗರಂ ಮಸಾಲದಲ್ಲಿ ಬಳಸ್ತೀವಿ. ಆದರೆ ಜಾಯಿಕಾಯಿ ಹಾಗಲ್ಲ, ಜಾಯಿಕಾಯಿ ಹೂವು ಮತ್ತು ಜಾಯಿಕಾಯಿಯ ಇದು ಬೀಜ ಎರಡನ್ನೂ ಕೂಡ ನಾವು ಗರಂ ಮಸಾಲದಲ್ಲಿ ಬಳಸ್ತೀವಿ ಮತ್ತು ಔಷಧಿಯಾಗೂ ಬಳಸ್ತೀವಿ. ಇದು ಮತ್ತು ಇದು ಜಾಯಿಕಾಯಿ ಈ ಥರ ಆಗೋದು, ರಾಮಪತ್ರೆ ಬಂದು ಈ ಥರ ಆಗೋದು. ರಾಮಪತ್ರೆ ಮತ್ತು ಜಾವಿತ್ರಿ ಎರಡನ್ನೂ ಕೂಡ ಕೆಲವೊಬ್ಬರು ಕನ್ಫ್ಯೂಸ್ ಮಾಡ್ಕೊಂಡಿದ್ರು. ಹಾಗಾಗಿ ಅವರಿಗೋಸ್ಕರನೂ ಕೂಡ ಈ ವಿಡಿಯೋದಲ್ಲಿ ಇದನ್ನು ಕೂಡ ಕ್ಲಿಯರ್ ಮಾಡ್ತಾ ಇರೋದು. ಹಾಗೆಯೇ ಅದನ್ನು ಬಿಟ್ಟು ನಮಗೆ ಮತ್ತೆ ನಮ್ಮೂರಲ್ಲಿ ಏನು ಸಿಗುತ್ತೆ ಅಂತಂದರೆ ಕಲ್ಲು ಹೂವು ಸಿಗುತ್ತೆ ಫ್ರೆಂಡ್ಸ್. ಕಲ್ಲು ಹೂವನ್ನು ನಾನು ಇನ್ನುವರೆಗೂ ಕಲೆಕ್ಟ್ ಮಾಡಿಲ್ಲ ಕಾಡಿಂದ, ಏಕೆಂದರೆ ನನಗದಿನ್ನೂ ಕರೆಕ್ಟಾಗಿ ಸಿಗಲಿಲ್ಲ. ಮತ್ತು ಅದಕ್ಕೆ ಕೆಲವೊಂದಿಷ್ಟು ನಾವು ಎಂತ ಹೇಳಿ ಈ ಕಾಡಿಂದ ತಗೊಂಡು ಬಂದಾದ ನಂತರವೂ ಅದಕ್ಕೆ ಕೆಲವೊಂದಿಷ್ಟು ಕೆಲಸಗಳು ಮಾಡೋದು ಇರುತ್ತೆ ಅಂತ ಅಂದ್ಕೊತೀನಿ. ಹಾಗೆ ನನಗೆ ಇದಿನ್ನೂ ಸಿಕ್ಕಿಲ್ಲ, ಸಿಗುತ್ತಂತೆ, ಹುಡುಕಬೇಕು. ಆ ಪ್ರಯತ್ನದಲ್ಲಿ ಇದ್ದೆ, ಮುಂದಿನ ದಿನಗಳಲ್ಲಿ ನೋಡೋಣ. ಸಿಕ್ಕಿದ್ದರೆ ನಾನು ನಿಮಗೆ ಖಂಡಿತವಾಗ್ಲೂ ತೋರಿಸ್ತೀನಿ. ಹಾಗೆ ಗರಂ ಮಸಾಲೆಗೆ ನಾವು ಏನೇನು ಬಳಸ್ತೀವಿ ನೋಡಿ, ಕಸೂರಿ ಮೇಥಿ ಆಗಿರ್ಬೋದು, ಗಸಗಸೆ, ಅದಾದ ನಂತರ ಕೋಡು ಮತ್ತು ಚಕ್ರ ಮೊಗ್ಗು, ಹೀಗೆ ಇದೆಲ್ಲನೂ ಕೂಡ ತಯಾರಿದೆ. ಇದು ಬಂದು ಎಲ್ಲನೂ ಕೂಡ ನಾನು ಎಲ್ಲಿ ಹೇಳಿ ಮಡಿಕೇರಿ ಹೋದವಾಗ ಅಲ್ಲಿಂದ ತಂದ್ಕೊಂಡಿರುವಂಥದ್ದು ಇದಿಷ್ಟು ವಸ್ತುಗಳನ್ನ. ಇವೆಲ್ಲವೂ ಕೂಡ ನಮ್ಮ ಕಾಡಲ್ಲಿ ಸಿಗುತ್ತೆ. ಆದರೆ ಈ ವರ್ಷ ನನಗೆ ಇದಿಷ್ಟನ್ನು ಕಲೆಕ್ಟ್ ಮಾಡೋದಕ್ಕಾಗಿಲ್ಲ ಫ್ರೆಂಡ್ಸ್. ಗಸಗಸೆ ಇದನ್ನೆಲ್ಲ ನಮ್ಮೂರಲ್ಲಿ ಸಿಗೋದಕ್ಕಾಗೋದಿಲ್ಲ. ಕಸೂರಿ ಮೇಥಿಯನ್ನು ಮಾಡ್ಬೋದು, ಅದಾದ ನಂತರ ಕಲ್ಲುವನ್ನು ಮಾಡಬೇಕು. ಇದೆರಡು ಏನು ಹೇಳಿ ಚಕ್ರ ಮೊಗ್ಗು ಆಮೇಲೆ ಕೋಡನ್ನೆಲ್ಲ ನಾವು ಹೊರಗಡೆಯಿಂದಲೇ ತಂದ್ಕೋಬೇಕಾಗ್ತದೆ. ಹಾಗಾಗಿ ಇದೆರಡನ್ನು ಮಾತ್ರ ಬಿಟ್ಟು ಮಕ್ಕಿ ಮಿಕ್ಕಿದೆಲ್ಲನೂ ಕೂಡ ನಮ್ಮೂರ ಕಾಡಿಂದಲೇ ನಾವು ಕಲೆಕ್ಟನ್ನು ಮಾಡ್ಕೋಬೋದು ಫ್ರೆಂಡ್ಸ್. ನೋಡಿ, ಇಷ್ಟೆಲ್ಲ ಗರಂ ಮಸಾಲೆಗಳುಂಟು. ನಮ್ಮ ಭಾರತದ ಎಲ್ಲ ಎಂತ ಹೇಳಿ ಗರಂ ಮಸಾಲ ವಸ್ತುಗಳನ್ನ ನಾನು ನಿಮಗೆ ಇವತ್ತಿನ ವಿಡಿಯೋದಲ್ಲಿ ಪರಿಚಯಿಸಿದ್ದೇನೆ ಅಂತ ಅಂದ್ಕೊಂಡಿದ್ದೀನಿ. ಇಡೀ ಪ್ರಪಂಚದಲ್ಲೇ ಅತಿ ಬೇಡಿಕೆ ಅಂದರೆ ನಮ್ಮ ಭಾರತದಲ್ಲಿರುವಂಥ ಗರಂ ಮಸಾಲೆಗೆ ಫ್ರೆಂಡ್ಸ್ ತುಂಬ ಅಂದರೆ ತುಂಬ ಬೇಡಿಕೆ ಇದೆ. ಹಾಗೆ ನೋಡಿ, ಇಂಡಿಯನ್ ಆಲ್ ಸ್ಪೈಸಸ್ ನೋಡಿ ಎಷ್ಟು ಚೆನ್ನಾಗಿದೆ. ಮತ್ತು ನಾವು ಎಂತ ಹೇಳಿ ಫ್ರೆಂಡ್ಸ್, ಅಂಗಡಿಯಿಂದ ನಾವು ಕೆಲವೊಂದಿಷ್ಟು ಗರಂ ಮಸಾಲೆಗಳನ್ನೆಲ್ಲ ತಂದು ಉಪಯೋಗಿಸ್ತೀವಿ. ಆದರೆ ಅವು ಯಾವುದು ಕೂಡ ಇದರಷ್ಟು ರುಚಿಯನ್ನಾಗಲಿ ಬಣ್ಣ ಆಗಲಿ ಫ್ಲೇವರನ್ನು ಕೊಡೋದಕ್ಕೆ ಸಾಧ್ಯನೇ ಇಲ್ಲ. ಏಕೆಂದರೆ ನಾನು ಯೂಸ್ ಮಾಡಿದ್ನಲ್ಲ, ಹಾಗಾಗಿ ನಿಮಗೆ ಹೇಳೋದು. ನಾನು ಅಂದರೆ ಈ ಗರಂ ಮಸಾಲೆಗಳನ್ನೆಲ್ಲ ನಾನು ತಯಾರು ಮಾಡೋಕ್ಕಿಂತ ಮೊದಲೇ ಅಂಗಡಿಯಿಂದ ಉಪಯೋಗಿಸೋದಾಗಿತ್ತು ನೋಡಿ. ಆವಾಗ ಮಾಡ್ತಿರೋದಕ್ಕೂ ಮತ್ತು ಇವಾಗ ನಾನು ಕಾಡಿಂದನೇ ರೆಡಿ ಮಾಡಿ ಉಪಯೋಗಿಸ್ತಿರುವಂಥ ಗರಂ ಮಸಾಲೆಗೂ ತುಂಬ ಅಂದರೆ ತುಂಬ ವ್ಯತ್ಯಾಸಗಳಿದ್ದಾವೆ. ಆ ನಿಟ್ಟಿನಲ್ಲಿ ನಾನು ಈ ಥರದ್ದೆಲ್ಲ ಒಂದು ವಿಡಿಯೋ ಮಾಡ್ಬೋದು ಅಂತ ಅಂದ್ಕೊಂಡು ನಿಮಗೆಲ್ಲ ಪರಿಚಯಿಸಿದ್ದು ಫ್ರೆಂಡ್ಸ್. ಹಾಗೆ ಮತ್ತು ಯಾರು ಕೂಡ ಇದನ್ನು ಅಂತ ಹೇಳಿ ಕಾಡಿನ ಉತ್ಪನ್ನಗಳನ್ನು ನಾವು ಯಾವುದಕ್ಕೂ ಯಾವುದಕ್ಕೂ ಕೂಡ ಕೆಟ್ಟ ರೀತಿಯಲ್ಲಿ ನಾವು ಉಪಯೋಗಿಸ್ಕೊಳ್ಬಾರ್ದು. ಕಾಡನ್ನು ನಾವು ಚೆನ್ನಾಗಿ ಇಟ್ಕೊಂಡ್ರೆ ಅದರಿಂದ ನಮಗೆ ಆದಷ್ಟು ಉಪಯೋಗಗಳೇ ಇದ್ದಾವೆ ಬಿಟ್ಟರೆ ಕೆಟ್ಟದ್ದು ಯಾವುದೂ ಇಲ್ಲ ಫ್ರೆಂಡ್ಸ್. ಹಾಗಾಗಿ ಕಾಡನ್ನು ನಾವು ಆದಷ್ಟು ಚೆನ್ನಾಗಿ ನೋಡ್ಕೊಳ್ಳೋಣ. ಮತ್ತು ಈ ಥರದ ವಸ್ತುಗಳು ಕೂಡ ನಮಗೆ ಕಾಡಿಂದ ಜಾಸ್ತಿ ಸಿಗ್ತಾನೆ ಹೋಗುತ್ತೆ. ಹಾಗಾಗಿ ಆದಷ್ಟು ಕಾಡನ್ನು ಕಾಪಾಡಿಕೊಳ್ಳೋದು ನಮ್ಮ ಕೈಯಲ್ಲಿರುತ್ತೆ. ಹಾಗಾಗಿ ತೋರಿಸ್ತಿದ್ದು ಫ್ರೆಂಡ್ಸ್. ಹಾಗೆ ನೋಡಿದ್ರೆ ನಿಮಗೂ ಕೂಡ ಇಷ್ಟವಾಗಿರುತ್ತೆ ಅಂದ್ಕೊತೀನಿ. ಹಾಗೆ ನೀವು ಈ ವಿಡಿಯೋವನ್ನು ನೋಡ್ತೆ ನಿಮಗೂ ಕೂಡ ಬೇಕು ಅಂತ ಅನ್ನಿಸ್ತಾ ಇರ್ಬೋದು. ಮತ್ತು ಇದರ ಗಿಡಗಳು ಬೀಜಗಳು ಕೂಡ ಕೇಳ್ಬೋದು, ಅದರದ್ದು ಯಾವುದನ್ನು ಕೂಡ ಮಾರಾಟ ಮಾಡೋ ಹಾಗಿಲ್ಲ ಫ್ರೆಂಡ್ಸ್. ಇದೆಲ್ಲನೂ ಕೂಡ ನಮ್ಮ ಮನೆ ಬಳಕೆಗೋಸ್ಕರನೇ ಮಾಡ್ಕೊಂಡಿದ್ದು ಸ್ವಲ್ಪ ಸ್ವಲ್ಪನೇ. ಹಾಗಾಗಿ ನಿಮಗೆ ವಿಡಿಯೋದಲ್ಲಿ ಅರ್ಥ ಮಾಡಿಸಿದ್ದೀನಿ ಏನೇನಿದ್ದಾವೆ ಅಂತ ಅಂದ್ಬಿಟ್ಟು. ಹಾಗೆ ಇದು ಯಾವುದು ಕೂಡ ನಿಮಗಂತೂ ಅಂದರೆ ನಿಮಗೆ ಕಾಡಿದ್ದರೆ ಅಲ್ಲಿಂದ ನೀವು ಕಲೆಕ್ಟ್ ಮಾಡಬೇಕು, ಬಿಟ್ಟರೆ ನನ್ನಿಂದ ಯಾವುದು ಕೂಡ ನಿಮಗೆ ತಲುಪಿಸೋದಕ್ಕೆ ಆಗೋದಿಲ್ಲ ಆಯಿತಾ. ಹಾಗೆ ಬೀಜವನ್ನಾಗಲಿ ಯಾವುದು ಕೂಡ ಇಲ್ಲಿ ಮಾರಾಟಕ್ಕಿಲ್ಲ, ಎಲ್ಲವೂ ಕೂಡ ಮನೆ ಬಳಕೆಗೋಸ್ಕರನೇ ಅಷ್ಟೇ ಮಾಡ್ಕೊಳ್ಳೋದು. ನಮ್ಮೂರಲ್ಲೂ ಕೂಡ ನಾವು ಕೂಡ ಹಾಗೆ. ಮನೇಲೆಲ್ಲ ಫ್ರೆಂಡ್ಸ್ ನಾನ್ ವೆಜ್ಜನ್ನು ನಾವು ಜಾಸ್ತಿ ಮಾಡ್ತೀವಿ ಅಂದರೆ ಚಿಕನನ್ನು, ನಾಟಿ ಕೋಳಿಯನ್ನಾಗಲಿ ಜಾಸ್ತಿಯಾಗಿ ಮಾಡ್ತೀವಿ ಅಂದರೆ ಅದಕ್ಕೆಲ್ಲ ಗರಂ ಮಸಾಲೆ ತುಂಬ ಸ್ಟ್ರಾಂಗ್ ಆಗಿರಬೇಕಾಗ್ತದೆ ಮತ್ತು ಚೆನ್ನಾಗಿರುವಂಥ ಗರಂ ಮಸಾಲನ್ನು ಬಳಸಬೇಕಾಗ್ತದೆ. ಹಾಗಾಗಿ ಮನೆಯಲ್ಲೇ ಈ ಥರ ಎಲ್ಲ ಗರಂ ಮಸಾಲವನ್ನೆಲ್ಲ ಮಾಡಿಕೊಂಡ್ರೆ ಎಷ್ಟು ಉಪಯೋಗ ಆಗುತ್ತೆ ಅಲ್ವ. ಮತ್ತು ಈ ಥರ ಗರಂ ಮಸಾಲೆಗಳನ್ನೆಲ್ಲ ನಾವು ಅಂಗಡಿನೆಲ್ಲ ತರೋದಕ್ಕೆ ಹೋದರೆ ಎಷ್ಟು ರೇಟ್ ಇರುತ್ತೆ, ನಿಜವಾಗ್ಲೂ ಅದು ತುಂಬ ಕಾಸ್ಟ್ಲಿ ನಮ್ಮ ಇಂಡಿಯನ್ ಸ್ಪೈಸಸ್ಗೆ. ಮತ್ತು ಕೆಲವೊಂದು ಕಡೆ ತುಂಬ ಚೆನ್ನಾಗಿ ಕೊಡ್ತಾರೆ, ಇನ್ನು ಕೆಲವೊಂದು ಕಡೆ ಎಲ್ಲನೂ ಬೆರಕೆ ಇರುತ್ತೆ ಫ್ರೆಂಡ್ಸ್. ಹಾಗಾಗಿ ಗರಂ ಮಸಾಲೆ ಎಲ್ಲ ನಾವು ಅಷ್ಟೊಂದು ಕರೆಕ್ಟಾಗಿ ತಗೊಂಬೇಕಾಗ್ತದೆ ಅಂಗಡಿಯಲ್ಲಿ ತಗೊಳ್ಳುವಾಗಲಿ ಎಲ್ಲ ಕಡೆಯೂ ಅಷ್ಟೇ ನೋಡಿಕೊಂಡು. ಮತ್ತು ಅಲ್ಲಿ ಕೆಲವೊಂದಿಷ್ಟು ಎಲ್ಲನೂ ಮಿಕ್ಸ್ ಮಾಡಿ ಕೊಡ್ತಾರೆ. ಹಾಗಾಗಿ ನಮಗೆ ಯಾವ್ಯಾವುದು ಜಾಸ್ತಿ ಎಲ್ಲ ಉಪಯೋಗಿಸ್ಬೇಕು ಅಂತೆಲ್ಲ ಗೊತ್ತಾಗೋದಿಲ್ಲ ನೋಡಿ. ಹಾಗಾಗಿ ಈ ಥರ ನಾವು ಮನೆಯಲ್ಲೇ ಜಾಸ್ತಿ ಗರಂ ಮಸಾಲೆ ಎಲ್ಲನೂ ಕಾಡಿಂದೆಲ್ಲ ಒಟ್ಟು ಮಾಡಿ ಇಟ್ಕೊಂಡ್ರೆ ಇದೆಲ್ಲನೂ ಹೆಂಗೆ ಫ್ಲೇವರ್ ಇರುತ್ತಂದರೆ ಫ್ರೆಂಡ್ಸ್, ನಾವೀಗ ಅಂಗಡಿಯೆಲ್ಲ ತಂದರೆ ಒಂದು ಲವಂಗದ ಪೀಸ್ ಜಾಸ್ತಿ ಆದ್ರೂ ತುಂಬ ಬಾಯೆಲ್ಲ ಉರಿಯೋದು, ಉರಿ ಉರಿ ಅಂತ ಅನಿಸೋದು, ಮತ್ತು ತಿನ್ನೋದಕ್ಕೂ ಆಗಿಬಿಡೋದಿಲ್ಲ. ಚಿಕನ್ ಸಾರೆಲ್ಲ ತುಂಬ ಎಂತ ಹೇಳಿ ಘಾಟು ಘಾಟು ಥರನೇ ಆಗಿಬಿಡ್ತದೆ. ಆದರೆ ಈ ಥರ ನಾವು ಕಾಡಿಂದ ಏನು ಗರಂ ಮಸಾಲವನ್ನು ಕಲೆಕ್ಟ್ ಮಾಡಿ ಇಟ್ಕೊತೀವಿ ನೋಡಿ, ಇದು ಒಂದು ಪೀಸ್ ಜಾಸ್ತಿ ಆದ್ರೂ ಕೂಡ ಸಾಂಬಾರಿನ ಫ್ಲೇವರ್ ಆಗಲಿ ಯಾವುದನ್ನು ಕೂಡ ಹಾಳಾಗೋದಿಲ್ಲ, ತಿನ್ಬೋದು ಅಷ್ಟು ಎಂತ ಹೇಳಿ ಚೆನ್ನಾಗಿರುವಂಥ ಫ್ಲೇವರ್ ಆಗಿರುತ್ತದೆ. ಹಾಗಾಗಿ ಇದೊಂದು ಒಳ್ಳೆಯ ಉಪಯೋಗ ಫ್ರೆಂಡ್ಸ್, ನನಗಂತೂ ನಿಜವಾಗ್ಲೂ ಹೌದು. ಇದೊಂದು ಒಳ್ಳೆಯ ಬೆನಿಫಿಟ್ ಇದೆ ಇದರಿಂದ, ಅಂದರೆ ನಮ್ಮ ಮನೆಗೋಸ್ಕರ ಬಳಕೆ ಮಾಡ್ಕೊಳ್ಳೋದಕ್ಕೋಸ್ಕರ ಅಷ್ಟೇ. ಮತ್ತು ಈ ಕಾಡಿಂದ ತಯಾರು ಮಾಡಿರುವಂಥ ಗರಂ ಮಸಾಲೆಗಳನ್ನು ಉಪಯೋಗಿಸಿ ಮಾಡಿರುವಂಥ ಸಾಂಬಾರು ರುಚಿನೂ ಕೂಡ ಡಿಫ್ರೆಂಟ್ ಟೇಸ್ಟ್ ಅಂತಲೇ ಹೇಳ್ಬೋದು ಫ್ರೆಂಡ್ಸ್, ನಿಜವಾಗ್ಲೂ ಹೌದು. ಅದನ್ನು ಬಳಸಿ ಉಪಯೋಗಿಸಿದ್ರೇ ಮಾತ್ರ ಗೊತ್ತಾಗೋದು. ನಿಮಗೆ ನಾನು ಮಾತಲ್ಲಿ ಎಷ್ಟೇ ವರ್ಣನೆ ಮಾಡಿ ಹೇಳಿದ್ರೂ ಕೂಡ ಅದರ ಅರ್ಥ ಆಗೋದು ಸ್ವಲ್ಪ ಕಡಿಮೆನೇ. ಅಂದರೆ ಯಾರಿಗೆಲ್ಲ ಇದು ಬಳಸಿ ಉಪಯೋಗ ಇರುತ್ತೆ ನೋಡಿ, ಅವರಿಗೆ ಮಾತ್ರ ನಿಜವಾಗ್ಲೂ ಅರ್ಥ ಆಗೋದು ಫ್ರೆಂಡ್ಸ್. ಹಾಗೆ ನಿಮಗೆ ಕೂಡ ಅರ್ಥ ಮಾಡಿಸೋದಕ್ಕೆ ಹೊಂಟಿದ್ದು ನಾನು, ಅರ್ಥ ಮಾಡ್ಕೊಂಡಿರ್ತೀರಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ನಿಜವಾಗ್ಲೂ ಹೌದು, ಕಾಡಿಂದ ಮಾಡಿರುವಂಥ ಗರಂ ಮಸಾಲ ಅಂತ ಅಡುಗೆಗಳೆಲ್ಲನೂ ಅಷ್ಟೊಂದು ರುಚಿಯಾದಂಥ ಅಡುಗೆಗಳು ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಹಾಗೆ ಅಂಗಡಿಗಳಲ್ಲಿ ಸಿಗುವಂಥ ಗರಂ ಮಸಾಲೆ ಯಾವುದೂ ಕೂಡ ಇವಾಗ ನಾನು ಏನು ತಯಾರು ಮಾಡಿದ್ದು ನೋಡಿ ಅದರಷ್ಟು ಫ್ಲೇವರ್ ಕೊಡೋದಕ್ಕೆ ಸಾಧ್ಯನೇ ಇಲ್ಲ ಫ್ರೆಂಡ್ಸ್. ಇಷ್ಟೇ ಇಷ್ಟು ಕೂಡ ಫ್ಲೇವರ್ ಇರೋದಿಲ್ಲ ಅಂಗಡಿಯಲ್ಲಿ ಸಿಗುವಂಥ ಗರಂ ಮಸಾಲೆಗಳು. ರಿಯಲ್ ನಾವು ಗರಂ ಮಸಾಲದ ಫ್ಲೇವರನ್ನು ನೋಡಬೇಕು ಅಂದರೆ ಈ ಥರ ಕಾಡಿಂದ ತಯಾರು ಮಾಡಬೇಕು, ಆವಾಗ ಅದರಿಂದ ಅಡುಗೆ ಮಾಡಬೇಕು, ಊಟ ಮಾಡಿ ನೋಡಬೇಕು, ಸಖತ್ತಾಗಿರೋದು ಫ್ರೆಂಡ್ಸ್, ನಿಜವಾಗ್ಲೂ ಹೌದು. ಹಾಗೆ ಫ್ರೆಂಡ್ಸ್, ನಿಮಗೂ ಕೂಡ ಇವತ್ತಿನ ವ್ಲೋಗ್ ಇಷ್ಟವಾಗಿರುತ್ತೆ ಅನ್ಕೊತೀನಿ. ಇಷ್ಟವಾಗ್ತಿದ್ರೆ ಎಲ್ಲರೂ ಕೂಡ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಚಾನಲ್ಗೆ ಹೊಸಬರಾಗಿದ್ದರು ತುಂಬ ದಿನಗಳಿಂದ ಚಾನಲನ್ನು ನೋಡ್ತಾ ಬಂದರು ಸಬ್ಸ್ಕ್ರೈಬ್ ಆಗಿ. ಸಿಗುವ ನಾಳೆ ವ್ಲೋಗಲ್ಲಿ. ಜೈ ಶ್ರೀರಾಮ್.